ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕರ್ಕಿ ಹಳ್ಳಿಯಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಬೀಜ ವಿತರಣೆ ಮತ್ತು ಮಾಹಿತಿ ಕಾರ್ಯಾಗಾರ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ರೈತ ಸಂಪರ್ಕ ಕೇಂದ್ರ ಇಜೇರಿ, ತೋಟಗಾರಿಕೆ ಇಲಾಖೆ ಜೇವರ್ಗಿ ಮತ್ತು ಜೇವರ್ಗಿ ಮೈಲಾರಲಿಂಗೇಶ್ವರ ಕುರಿ ಮತ್ತು ಉಣ್ಣೆ ರೈತ ಉತ್ಪಾದಕರ ಕಂಪನಿ ಕರಕಿಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಕರಕಿಹಳ್ಳಿಯಲ್ಲಿ ರೈತರಿಗೆ ಬೀಜ ವಿತರಣೆಯನ್ನ ಮಾಡಲಾಯಿತು. ಜೇವರ್ಗಿ ಮೈಲಾರಲಿಂಗೇಶ್ವರ ಕುರಿ ಮತ್ತು ಉಣ್ಣೆ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷರೂ ಆದ ಶ್ರೀ ಶಂಕರಲಿಂಗ ಪೂಜಾರಿ ಮಾತನಾಡಿ, ರೈತರು ಸಕಾಲದಲ್ಲಿ ಸರ್ಕಾರದ ಯೋಜನೆಗಳನ್ನು ಪಡಿಬೇಕು. ಬಿತ್ತುವ ಸಮಯದಲ್ಲಿ ಬೀಜೋಪಚಾರಣೆ ಮಾಡಿ ಬಿತ್ತಬೇಕು. ಪ್ರತಿಯೊಬ್ಬ ರೈತರು ಮಣ್ಣಿನ ಸಂರಕ್ಷಣೆ ಮಾಡಬೇಕು. ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು. ಎಲ್ಲ ರೈತರು ಬೆಳೆ ವಿಮೆ ಮಾಡಿಸಿಕೊಳ್ಳಬೇಕು ಎಂದು ಹೇಳಿದರು. ಮತ್ತು ಶ್ರೀ ಧರ್ಮಣ್ಣ ದೊಡ್ಡಮನಿಯವರು ಎಲ್ಲ ಸಮುದಾಯದವರನ್ನ ಸಮನಾಗಿ ಕಂಡವರು, ಸದಾಕಾಲ ರೈತರು, ಬಡವರ ಏಳಿಗೆಗೆ ಶ್ರಮಿಸಿದವರು ನಾವು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೀಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರು ನೀಲಕ್ಕ ಎಂ ನರಸಲಗಿ, ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗಳು ಶ್ರೀ ಬಸವರಾಜ ಪಾಟೀಲ್, ಜೇವರ್ಗಿ ತೋಟಗಾರಿಕೆ ಇಲಾಖೆ ಅಧಿಕಾರಿ ಶ್ರೀ ಮಹಮ್ಮದ್ ಶಮ್ರುದ್ದೀನ್, ಶ್ರೀ ರವೀಂದ್ರ ಪಾಟೀಲ್ ನಿವೃತ್ತ ಸಹಾಯಕ ತೋಟಗಾರಿಕಾ ಅಧಿಕಾರಿ, ಸುಮಾ ಯಾದವ್ ಪ್ರಾಧ್ಯಾಪಕರು, ಶ್ರೀ ಗುರುರಾಜ್ ಕುಲಕರ್ಣಿ ಯಡ್ರಾಮಿ ತಾಲೂಕು ಪಶು ವೈದ್ಯಾಧಿಕಾರಿಗಳು, ಶ್ರೀ ಪ್ರಭು ಕಲ್ಲೂರ, ಶ್ರೀ ಧರ್ಮಣ್ಣ ಬಡಿಗೇರ್ ಮತ್ತು ಶ್ರೀ ವಿಶ್ವಾರಾಧ್ಯ ದಳವಾಯಿ ಇತರರು ಉಪಸ್ಥಿತರಿದ್ದರು. ವರದಿ ವಿಶ್ವಾರಾಧ್ಯ ದಳವಾಯಿ, ವಿವಾ ನ್ಯೂಸ್, ಯಡ್ರಾಮಿ.